ನಾಳೆಯಿಂದ ರಾಜ್ಯಾದ್ಯಂತ ಸೆಕೆಂಡ್ ಪಿಯುಸಿ ಪರೀಕ್ಷೆ ಆರಂಭ ಆಗ್ತಾ ಇದೆ.
ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಬಹುದೊಡ್ಡ ದಿನ ಅಂತ ಹೇಳ್ಬಹುದು. ಯಾಕಂತಂದ್ರೆ ಇವತ್ತಿನಿಂದ ದ್ವಿತೀಯ ಪಿಯುಸಿ ಪರೀಕ್ಷೆಗಳು ಪ್ರಾರಂಭವಾಗ್ತಾ ಇದೆ. ಅದರಿಂದ ಮೊಟ್ಟ ಮೊದಲನೆಯಾಗಿ ನನ್ನ ಪರವಾಗಿ ನನ್ನ ಎಲ್ಲಾ ವಿದ್ಯಾರ್ಥಿಗಳಿಗೂ ಕೂಡ ಆಲ್ the best ಅಂತ ಹೇಳ್ತಾ, ನೀವು ಎಕ್ಸಾಮ್ಗೆ ಹೋಗುವುದಕ್ಕಿಂತ ಮುಂಚೆ ಕೈಗೊಳ್ಳಬೇಕಾದಂತ ಕೆಲವು ಕ್ರಮಗಳನ್ನು ಈಗ ತಿಳಿಸುತ್ತಾ ಇದ್ದೇನೆ. ಎಕ್ಸಾಮ್ಗೆ ಹೋಗುವುದಕ್ಕಿಂತ ಮುಂಚೆ ಈ ಒಂದು ಟಿಪ್ಸ್ಗಳನ್ನು ಫಾಲೋ ಮಾಡಿ, ತುಂಬಾ ಹೆಲ್ಪ್ ಆಗುವಂತದ್ದು. ಅದೇನಂತಂದ್ರೆ, ಸೊ ಇವತ್ತೇ ನಿಮ್ಗೆ ಎಕ್ಸಾಮ್ ಇರುವುದರಿಂದ ನೀವು ಆತಂಕಕ್ಕೆ ಮತ್ತು ಭಯಕ್ಕೆ ಒಳಗಾಗಬೇಡಿ. ಪ್ರಶ್ನೆಗಳು ಸರಳವಾಗಿರುತ್ತವೆ. ಅದೇ ರೀತಿ ನಿಮ್ಮ ತಯಾರಿ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದೀರಿ. ಸೊ ಅದರಿಂದ ಯಾವುದೇ ತರದಂತ ಗಂಭೀರಕ್ಕೆ ಒಳಗಾಗುವುದು ಬೇಡ. ಈಗ ಎಕ್ಸಾಮ್ ಹಾಲ್ನಲ್ಲಿ ಯಾವ ರೀತಿಯಲ್ಲಿ ಇರಬೇಕು ಅನ್ನೋದು ಈಗ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಮೊದಲು ನಿಮ್ಗೆ ಕ್ವಶನ್ ಪೇಪರ್ ಅನ್ನು ಕೊಟ್ಟಾಗ ಮೊದಲು ಒಂದು ಐದು ನಿಮಿಷಗಳ ಕಾಲ ನೀವು ಪ್ರಶ್ನೆ ಪತ್ರಿಕೆಯನ್ನು ಓದಿಕೊಳ್ಳಿ. ಯಾವುದು ಸುಲಭವಿದೆ, ಯಾವುದು ಕಷ್ಟ ಇದೆ ಅನ್ನೋದು ನೀವು ಫೈಂಡ್ ಔಟ್ ಮಾಡಬೇಕಾಗುತ್ತೆ ಅಲ್ಲಿ. ಸೊ ಅವಾಗ ಯಾವುದು ನಿಮ್ಗೆ ಸುಲಭ ಅನಿಸುತ್ತೋ ಅದರಿಂದ ನೀವು ಪ್ರಾರಂಭ ಮಾಡಿ, ಸರಿನಾ? ಅದು ಐದು ಮಾರ್ಕ್ಸ್ ಆಗಿರ್ಬೋದು, ಹತ್ತು ಮಾರ್ಕ್ಸ್ ಆಗಿರ್ಬೋದು, ಯಾವುದು ನಿಮಗೆ ಸುಲಭವಾಗಿರುತ್ತೋ ಅದರಿಂದ ಪ್ರಾರಂಭವಾಗಿ ನಿಮಗೆ ಪಾಸಿಟಿವ್ ಒಂದು ವೈಬ್ರೇಷನ್ ಅನ್ನೋದು ಸಿಗುತ್ತೆ. ತದನಂತರ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಕಷ್ಟದ ಪ್ರಶ್ನೆಗಳು ಇದಾವೆ ಅಂತ ನೀವು ತುಂಬಾ ಲೇಟ್ ಮಾಡುವುದು ಬೇಡ. ಸೊ ನಿಮ್ಗೆ ಎಷ್ಟು ಬೇಗ ಆಗುತ್ತೋ ಅಷ್ಟು ನೀವು ಬೇಗ ಬ ಬರಿತಾ ಹೋಗಿ, ಫಾಸ್ಟ್ ಆಗಿ ಬರಿತಾ ಹೋಗಿ. ಸೊ ಇದರಿಂದ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ಉಳಿಯುತ್ತೆ. ಇದು ನಿಮ್ಗೆ ತುಂಬಾ ಗಂಭೀರವಾಗಿ ತೆಗೆದುಕೊಳ್ಳಬೇಕಾದಂತಹ ಒಂದು ಟಿಪ್ಸ್ ಅಂತ ಹೇಳ್ಬೋದು. Time management is very important, ಈಗನೇ ಹೇಳ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಪಾಸಿಟಿವ್ ಆಗಿ ಇರಿ. ಸೊ ನೀವು ಓದಿದ್ದ ಪ್ರಶ್ನೆಗಳೇ ಅಲ್ಲಿ ಬಂದಿರ್ತವೆ. ಸೊ ನಾನು ಹೇಳ್ತಾ ಇದ್ದೀನಲ್ಲ, ನೀವು ತುಂಬಾ ಚೆನ್ನಾಗಿ ಬರಿತೀರಿ ಅನ್ನೋದು ನನ್ನ ಒಂದು ನಂಬಿಕೆ ಇದೆ. ಸೊ ನಿಮ್ಮ ಈ ದಿನ ನಿಮ್ಮ ಭವಿಷ್ಯವನ್ನು ರೂಪಿಸುವ ಒಂದು ಹಂತ ಅಂತ ಹೇಳ್ಬೋದು. ಅದಕ್ಕಾಗಿ ನಿಮ್ಮ ಶ್ರೇಷ್ಠತೆಯನ್ನು ನೀವು ತೋರಿಸುವಂತಹ ಒಂದು ಸಮಯ ಇದಾಗಿರುತ್ತೆ. ನೀವು ಅದ್ಭುತವಾಗಿ ಪರೀಕ್ಷೆಯನ್ನು ಬರೆಯಿರಿ. ಎಲ್ಲಾ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ನನ್ನಿಂದ ಶುಭ ಹಾರೈಕೆ. ಮತ್ತು ನೀವು ಹೋಗುವಾಗ ನಿಮ್ಮ ತಂದೆ ತಾಯಿಯ ಒಂದು ಆಶೀರ್ವಾದವನ್ನು ತೆಗೆದುಕೊಂಡು ಹೋಗಿ. ಪರೀಕ್ಷೆ ಮುಗಿದ ನಂತರ ಬಂದು ಕಾಮೆಂಟ್ ಮಾಡಿ, ಪೇಪರ್ ಯಾವ ರೀತಿಯಲ್ಲಿ ಇತ್ತು, ಈಸಿ ಇತ್ತಾ ಅಥವಾ ತುಂಬಾ ಕಷ್ಟಕರವಾಗಿತ್ತಾ ಅನ್ನೋದು ಕೆಳಗಡೆ ಕಾಮೆಂಟ್ ಮಾಡಿ. ಸೊ ನಾನು ಕೂಡ ನೋಡ್ತೀನಿ ಮತ್ತು ಕ್ವಶನ್ ಪೇಪರ್ ಅನ್ನು ಕೂಡ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಆಲ್ the best ಎಲ್ಲರಿಗೂ ಕೂಡ.